ಧಿಕ್ಕಾರ ಧಿಕ್ಕಾರ ಧಿಕ್ಕಾರ. ಅವಹೇಳನ ಮಾಡುವ ಕಾಂಗ್ರೆಸ್ ಸರ್ಕಾರಕ್ಕೆ, ಹಿಂದೂ ಧರ್ಮವನ್ನು ಅವಹೇಳನ ಮಾಡುವ ಕಾಂಗ್ರೆಸ್ ಸರ್ಕಾರಕ್ಕೆ.
ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಿ ಆಪ್ಕಿ ಆವಾಜ್ ಸುದ್ದಿವಾಹಿನಿ. ಹಿರೇಕೆರೂರಿನಲ್ಲಿ ಇಂದು ಬಿಜೆಪಿ ವತಿಯಿಂದ ಪ್ರತಿಭಟನೆ ನಡೆಯಿತು. ಧರ್ಮದ ಉಳಿವಿಗಾಗಿ ಧರ್ಮ ಯುದ್ಧ ಎಂಬ ಘೋಷವಾಕ್ಯದಡಿ ಶ್ರೀ ಕ್ಷೇತ್ರ ಧರ್ಮಸ್ಥಳದ ಹೆಸರಿಗೆ ಅಪಪ್ರಚಾರ ನಡೆಯುತ್ತಿದೆ ಎಂದು ಖಂಡಿಸಿ ಹಿರೇಕೆರೂರು ಪಟ್ಟಣದ ಸರ್ವಜ್ಞ ವೃತ್ತದ ಬಳಿ ಈ ಪ್ರತಿಭಟನೆ ಕೈಗೊಳ್ಳಲಾಯಿತು. ಈ ಸಂದರ್ಭದಲ್ಲಿ ಮಾಜಿ ಸಚಿವ ಬಿಸಿ ಪಾಟೀಲ ಮಾತನಾಡಿ, ಕಪ್ಪು ಚುಕ್ಕೆ ಹಚ್ಚುವ ಕೆಲಸ ನಡೆಯುತ್ತಿದೆ, ಸರ್ಕಾರವೇ ಇದಕ್ಕೆ ಕಾರಣ ಎಂದು ಕಿಡಿಕಾರಿದರು. ಪ್ರತಿಭಟನೆಯಲ್ಲಿ ಬಿಜೆಪಿ ಹಿರೇಕೆರೂರು ಮಂಡಲ ಅಧ್ಯಕ್ಷರು ಸಂಜೀವ ಕಬ್ಬಿಣ ಕಂಟಿಮಠ, ಲಿಂಗರಾಜ ಚಪ್ಪರದಹಳ್ಳಿ, ಬಿಜೆಪಿ ಮುಖಂಡರು ಎನ್ಎಂ ಇಟೀರಾ, ಶಿವಕುಮಾರ್ ತಿಪ್ಪಶೆಟ್ಟಿ, ಗುರುಶಾತ ಯತ್ನಳ್ಳಿ, ಹನುಮಂತಪ್ಪ ಕುರುಬರ, ಶ್ರೀಮತಿ ಕುಸುಮ ಬಾಣಕ ಸೇರಿದಂತೆ ಪಕ್ಷದ ವಿವಿಧ ಮೋರ್ಚಾ ಅಧ್ಯಕ್ಷರು, ಪದಾಧಿಕಾರಿಗಳು ಹಾಗೂ ಮಹಿಳಾ ಮೋರ್ಚಾ ಸದಸ್ಯರು ಭಾಗವಹಿಸಿದ್ದರು. ಹಿರೇಕೆರೂರು ವತಿಯಿಂದ ರಶೀದ್ ಅಕ್ಕಿ ಅವರ ವರದಿ.
ಕಪ್ಪು ಚುಕ್ಕಿಯನ್ನ ಹಾಕುವಂತ ಕೆಲಸ ನಡೀತಾ ಇದೆ. ಅದಕ್ಕೆ ಸರ್ಕಾರದ ಕುಮ್ಮಕ್ಕಿದೆ. ಯಾವನೊಬ್ಬ ಬಂದ ಬೋರ್ಡೆ ಹಿಡ್ಕೊಂಡು ಬೋರ್ಡೆ ಹಿಡ್ಕೊಂಡ್ ಬಂದು ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಟ್ಟು ಕೋರ್ಟ್ ಅಲ್ಲಿ ಹೇಳ್ಬಿಟ್ಟ, ನಾನು ಇಲ್ಲಿ ನೂರಾರು ಶವಗಳನ್ನ ಹೂತಾಕಿದ್ದೀನಿ. ಆಯ್ತಪ್ಪ, ನಾನು ಒಬ್ಬ ಪೊಲೀಸ್ ಅಧಿಕಾರಿ, ಇಲ್ಲಿ ಹಿರಿಯರು ಪೊಲೀಸ್ ಅಧಿಕಾರಿಯಾಗಿದ್ದಾರೆ, ಇಲ್ಲಿ ಪೊಲೀಸ್ ಅಧಿಕಾರಿಗಳು ಇದ್ದಾರೆ. ಯಾವ್ದೋ ಒಬ್ಬ ಕಂಪ್ಲೇಂಟ್ ಬಂದ ತಕ್ಷಣ ಕಂಪ್ಲೇಂಟ್ ಅನ್ನ ಪೂರ್ವಾಪರ ವಿಚಾರಗಳನ್ನ ಮಾಡುವಂಥದ್ದು ಪೊಲೀಸರ ಕರ್ತವ್ಯ. ಯಾಕೆ ಬಂತು, ಎಲ್ಲಿಂದ ಬಂತು, ಯಾಕೆ ಬಂತು, ಯಾರು ಕೊಂದೆ, ಯಾವಾಗ ಕೊಂದೆ, ಯಾವ ಉದ್ದೇಶಕ್ಕೆ ಕೊಂದೆ, ಅದು ಯಾಕೆ ಹೂತಾಕಿದೆ, ಇದೆಲ್ಲ ಕೇಳ್ಬೇಕಲ್ಲ ಐಟರ್ನವರು. ಅದು ಆಯ್ತು, ತರದೇ ತಪ್ಪು, ಎಲ್ಲಿಂದ ಬಂತು, ಯಾವ ಬೋರ್ಡೆ, ಅದನ್ನ ಕಳಿಸಿ ನೀವು ಫೋರೆನ್ಸಿಕ್ ಲ್ಯಾಬಿಗೆ ಫಸ್ಟ್ ಕನ್ಫರ್ಮ್ ಮಾಡ್ಬೇಕಾಯ್ತು. ಆದ್ರೆ ಇದು ಯಾವುದೂ ಮಾಡ್ಲಿಲ್ಲ. ಎತ್ತಿ ಇಳಿತು ಅಂದ ತಕ್ಷಣ ಕೊಟ್ಟಿಗೆ ಕಟ್ಟು ಅಂತ ಹೇಳ್ಬಿಡುದು. ಎಸ್ ಐ ಟಿ ಅಧಿಕಾರಿಗಳಿಗೆ ನಲವತ್ತು ಫೂಟ್ ಹೂತು ಹಾಕಿದ್ದೀನಿ ಅಂತ ಹೇಳಿದ್ರೆ ನಂಬ್ತಾರೆ. ಅದು ಯಾವ ಒಬ್ಬ ಮನುಷ್ಯ ನಲವತ್ತು ಫೂಟ್ ಅಗಿಯಕ್ ಸಾಧ್ಯನಾ? ನಲವತ್ತು ಫೂಟ್ ಹಾಗಾದ್ರೆ ಆ ಮಣ್ಣು ಎಲ್ಲೋಯ್ತು? ಅಲ್ಲಿ ದೊಡ್ಡ ಗುಡ್ಡಿ ಬಿದ್ದಿರ್ಬೇಕಲ್ಲ ಅದ್ರ ಪಕ್ಕಕ್ಕೆ. ಇಷ್ಟು ವಿಚಾರ ಬೇಡವಾ? ಅವ್ರು ಹೇಳ್ತಾರೆ, ಇವರು ಜೆ ಸಿ ಬಿ ತಗೊಂಡು ಆಗಿದ್ದಾರೆ. ಇದು ಹೆಂಗಾಗಿದೆ, ನಾನು ಜುಲೈ ಮೂವತ್ತನೇ ತಾರೀಕು ಇನ್ಸ್ಟಾಗ್ರಾಮ್ ಅಲ್ಲಿ ಮೆಸೇಜ್ ಹಾಕಿದೆ. ಜುಲೈ ಮೂವತ್ತಕ್ಕೆ ಇವರು ಎರಡು ಮೂರು ನಾಲ್ಕು ಜನ ಅಗದಿದ್ರು, ಎಲ್ಲೂ ಇಲ್ಲ. ನಾನು ಹೇಳಿದೆ, ಅವತ್ತು ಹೇಳಿದೆ, ಈ ಅನಾಮಿಕ ಅನ್ನುವಂತ ವ್ಯಕ್ತಿ ಏನಿದ್ದಾನೆ, ಇವನು ಹೇಳುವಂತ ವಿಚಾರಗಳು ಅಥವಾ ಅವನು ಈ ವಿಚಾರಗಳನ್ನೆಲ್ಲ ಹೇಳ್ಬೇಕಾದ್ರೆ ಅವನು ಮಾನಸಿಕವಾಗಿ ಸ್ವಸ್ಥನಾಗಿದ್ದಾನೋ ಅಥವಾ ಅಸ್ವಸ್ಥನಾಗಿದ್ದಾನೋ, ಇದನ್ನ ಪರೀಕ್ಷೆ ಮಾಡಿ ಅಧಿಕಾರಿಗಳು ತನಿಖೆ ಮುಂದುವರಿಸೋದು ಒಳ್ಳೇದು ಅಂತೇಳಿ ಜುಲೈ ಮೂವತ್ತಕ್ಕೆ ನಾನು ಹಾಕಿದ್ದೆ. ಅದು ಇವತ್ತು ಇಪ್ಪತ್ತೆರಡನೇ ತಾರೀಕು ಇಪ್ಪತ್ತ್ ಮೂರನೇ ತಾರೀಕಿಗೆ ಎಸ್ I T ಅವರಿಗೆ ಈಗ ಜ್ಞಾನೋದಯ ಬಂದಿದೆ. ಈಗ ಅವನಿಗೆ ಮಂಪರು ಪರೀಕ್ಷೆ ಮಾಡಬೇಕು, ಅವ್ರ ಸತ್ಯಾಸತ್ಯತೆ ತಿಳ್ಕೋಬೇಕು. ಈಗ ಏನು ಮಾಡ್ಬೇಕಾಗಿತ್ತು, ಈ ಧರ್ಮಕ್ಕೆ ಎಷ್ಟು ಅಗೌರವ ಕೊಡಬೇಕಾಗಿತ್ತು, ಈ ಧರ್ಮವನ್ನ ಎಷ್ಟು ಹೀನಾಯವಾಗಿ ಕಾಣುವ ರೀತಿಯಲ್ಲಿ ಮಾಡ್ಬೇಕಾಗಿತ್ತು, ಅದನ್ನೆಲ್ಲ ಮಾಡಿ ಆಯ್ತು. ಎಲ್ಲ ಮಾಡಿ ಆದ್ಮೇಲೆ ಈಗ ಬಂದು ಅದಕ್ಕೆ ತಿಪ್ಪೆ ಸಾರಿಸುವಂತ ಕೆಲಸವನ್ನ ಮಾಡಿದ್ರೆ ಆಗೋದಿಲ್ಲ. ಒಬ್ಬ ರಾಜ್ಯದ ಉಪಮುಖ್ಯಮಂತ್ರಿ ಹೇಳ್ತಾರೆ ಇದ್ರ ಷಡ್ಯಂತ್ರ ಇದೆ, ಮತ್ ಸರ್ಕಾರ ಇಟ್ಕೊಂಡು ನೀವೇನು ದನ ಕಾಯ್ತೀರಾ, ಕತ್ತೆ ಕಾಯ್ತೀರಾ? ತನಿಖೆ ಮಾಡ್ರಿ, ಯಾವ ಷಡ್ಯಂತ್ರ ಮಾಡಿದ್ರೆ ತಂದು ಒದ್ದೊಳಗಾಕಿ. ಯಾವನೋ ಒಬ್ಬ ಹೇಳ್ದ ಅಂತೇಳಿ ಅವ್ನ ಮಾತು ಕಟ್ಕೊಂಡು ಇವತ್ತು ಅಗಿಯೋದು ಅಗಿಯೋದು. ಆ ಉದ್ದೇಶ ಏನಿದೆ ಅಂದ್ರೆ ಇಲ್ಲಿ ಒಂದ್ ಹೇಳ್ತೀನಿ, ಒಂದು ಒಂದು ಧರ್ಮವನ್ನ ತುಷ್ಟೀಕರಣ ಮಾಡೋದ್ರ ಜೊತೆಗೆ ಇವತ್ತು ಹಿಂದೂಗಳನ್ನ ಅಗೌರವವಾಗಿ ಕಂಡ್ರೆ ಆ ಧರ್ಮದವರು ನಮ್ ಜೊತೆಗೆ ಇರ್ತಾರೆ ಅಂತ ಇದು ಅವರ ಅಂತರ್ಯ ಭಾವನೆ ಒಂದು ಕಡೆ. ಆದ್ರೆ ಎರಡನೇದು ಇನ್ನೊಂದು ಉದ್ದೇಶ ಏನಪ್ಪಾ ಅಂತ ಹೇಳಿದ್ರೆ, ಈ ಸರ್ಕಾರ ಇಲ್ಲಿ ನಮ್ಮ ಸಹೋದರರು ಹೇಳಿದ್ರು, ಈ ಭಾಗ್ಯಗಳನ್ನೆಲ್ಲ ಕೊಟ್ಟು ದಿವಾಳಿ ಎದ್ದೋಗಿದೆ ಈ ಸರ್ಕಾರ. ದಿವಾಳಿ ಸರ್ಕಾರ ಮಾತೆತ್ತಿ ನೀವು ಹೇಳ್ಬೇಕು, ದಿವಾಳಿ ಸರ್ಕಾರ, ಆರ್ಥಿಕವಾಗಿ ದಿವಾಳಿ ಎದ್ದಂತ ಸರ್ಕಾರ ಇವತ್ತು ದಿವಾಳಿಯಾಗಿ ಇಡೀ ರಾಜ್ಯದಲ್ಲಿ ಯಾವುದೇ ಅಭಿವೃದ್ಧಿ ಕೆಲಸಗಳನ್ನ ಮಾಡ್ಲಿಕ್ಕೆ ಆಗ್ತಾ ಇಲ್ಲ ಇವ್ರ ಕೈಲಿ.
ರಸ್ತೆಗಳು ಎಷ್ಟೊಂದು ಹಾಳಾಗಿವೆ. ಇವತ್ತ ಬಡವರಿಗೆ ಮನೆ ಬಿದ್ದಾಗ ಮನೆಗಳು ಕೊಡ್ತಾ ಇಲ್ಲ, ಮತ್ತೆ ಸರಿಯಾಗಿ ನೀರಿನ ವ್ಯವಸ್ಥೆ ಇಲ್ಲ, ಮೂಲಭೂತ ಸೌಕರ್ಯಗಳಿಲ್ಲ. ರೈತರು ಮಳೆ ಸುಮಾರು ಸತತ ಎರಡು ವರ್ಷಗಳ ಎರಡು ತಿಂಗಳುಗಳಿಂದ ಮಳೆ ಬಂದು ಹಾನಿ ಹಾನಿಯಾಗಿದೆ. ಗೋವಿನ ಜೋಳ ಕೈ ಕೊಟ್ಟಿದೆ, ಹತ್ತಿ ಕೈ ಕೊಟ್ಟಿದೆ, ಎಲ್ಲಾ ಬೆಳೆಗಳು ಕೈ ಕೊಟ್ಟಿವೆ. ಇಂಥ ಪರಿಸ್ಥಿತಿಯಲ್ಲಿ ರಾಜ್ಯ ಸರ್ಕಾರ ರೈತ ಬರದೆ ಒಬ್ಬ ಒಬ್ಬ ಅನಾಮಿಕ ವ್ಯಕ್ತಿ ಹೇಳಿದಂಥ ಮಾತಿಗೆ ಬೆಲೆ ಕೊಟ್ಟು ಈ ಒಂದು ಕಾರ್ಯಾಚರಣೆಯನ್ನು ನಡೆಸ್ತಾ ಇದೆ. ಇವತ್ತಿನ ದಿವಸ ಅವನ್ನ ಇವತ್ತ ಅರೆಸ್ಟ್ ಮಾಡಿದ್ದಾರೆ. ಈಗ ತಾನೇ ನಾವು ನ್ಯೂಸ್ನಲ್ಲಿ ನೋಡಿದ್ವಿ. ಇವತ್ತು ಅರೆಸ್ಟ್ ಮಾಡಿ ಅವನ್ನ ತನಿಖೆಯನ್ನು ಒಳಪಡಿಸಿದ್ದಾರೆ. ಇದೇ ಕೆಲಸವನ್ನ ಅವನು ಯಾವತ್ತು ಬಂದು ಹೇಳಿದಾನ ಅವತ್ತು ಕೂಡ ಅವನ್ನ ಒಂದು ಪೊಲೀಸರು ಸರಿಯಾಗಿ ರೀತಿ ಅವನು ವಿಚಾರಣೆ ಮಾಡಿದ್ರೆ ಇವತ್ತು ಲಕ್ಷಗಟ್ಟಲೆ ರೊಕ್ಕ ಖರ್ಚು ಮಾಡುವಂಥ ಪರಿಸ್ಥಿತಿ ಬರ್ತಿರ್ಲಿಲ್ಲ. ಇವತ್ತು ನಾವು ಇದೇ ಒಂದು ಪೊಲೀಸ್ ಸ್ಟೇಷನ್ಗೆ ಹೋಗಿ ಕೇಳ್ತಾ ಇದ್ದೇವೆ. ಈಗ ಒಂದು ಮಸೂತಿ ಕೆಳಗ ಒಂದು ನೂರು ಹೆಣಗಳನ್ನು ಹುಗದಾರ ಅಂತ ಹೇಳಿದ್ರೆ ಇವತ್ತು ಅವರು ನಾವು ಕೊಟ್ಟಂತ ಒಂದು ಅರ್ಜಿಗೆ ಅವರು ಪೊಲೀಸರು ಸರ್ಕಾರ ಸ್ಪಂದಿಸ್ತತನಂತ ನೋಡ್ರಿ. ಯಾಕಂದ್ರೆ ನೋಡೋದಲ್ಲ, ಯಾಕಂದ್ರೆ ನಾವು ಹಿಂದೂ ಧರ್ಮದವರು. ಮುಸ್ಲಿಂ ಒಬ್ಬ ವ್ಯಕ್ತಿ ಬಂದು ಹೇಳಿದ ತಕ್ಷಣ ಅದನ್ನು ನಂಬಿ ಸರ್ಕಾರ ನಮ್ಮ ಹಿಂದೂ ಧರ್ಮಕ್ಕೆ ಅನ್ಯಾಯ ಮಾಡ್ತಾ ಐತೆ. ಈ ನಿಟ್ಟಿನಲ್ಲಿ ನಮ್ಮ ಕರ್ನಾಟಕ ರಾಜ್ಯಾದ್ಯಂತ, ನಮ್ಮ ಜಿಲ್ಲೆಯಾದ್ಯಂತ ಹಾಗೂ ಎಲ್ಲ ವಿಧಾನಸಭಾ ಕ್ಷೇತ್ರಗಳಲ್ಲಿ ನಮ್ಮ ಪಕ್ಷದ ನಿರ್ದೇಶನದಂತೆ ಇವತ್ತಿನ ದಿವಸ ನಾವು ಪ್ರತಿಭಟನೆಯನ್ನು ಮಾಡ್ತಾ ಇದ್ದೇವೆ. ನಾವು ಧರ್ಮಕ್ಕಾಗಿ ನಮ್ಮ ಜೀವವನ್ನು ಕೊಡಲಿಕ್ಕೆ ನಾವು ಹೇಸುವುದಿಲ್ಲ ಅನ್ನೋ ಒಂದು ಮಾತನ್ನ ಕರ್ನಾಟಕ ರಾಜ್ಯ ಸರ್ಕಾರಕ್ಕೆ ಮತ್ತೊಮ್ಮೆ ಗಂಟೆ ಘಂಟಾಘೋಷವಾಗಿ ಹೇಳ್ತಾ ಈ ಒಂದು ಒಂದು ಕಾರ್ಯಾಚರಣೆಯನ್ನು ನಿಲ್ಲಿಸಿದ್ದಕ್ಕಾಗಿ ನಮ್ಮ ಭಾರತೀಯ ಜನತಾ ಪಕ್ಷದಿಂದ ಅವರಿಗೆ ಹೃತ್ಪೂರ್ವಕದ ಧನ್ಯವಾದಗಳನ್ನು ಸಲ್ಲಿಸ್ತಾ.
ರಾಜ್ಯದ ಯಾವುದೇ ಸರ್ಕಾರ ಇರ್ಬೋದು, ಆ ಸರ್ಕಾರಕ್ಕೆ ಪ್ಯಾರಲಲ್ ಆಗಿ ಸಮಾನಾಂತರವಾಗಿ ಇವತ್ತು ಈ ರಾಜ್ಯದ ಅಭಿವೃದ್ಧಿಯನ್ನು ಮಾಡ್ತಕ್ಕಂಥ ಒಂದು ಧರ್ಮಸ್ಥಳ ಏನು ಆ ಧರ್ಮಸ್ಥಳದ ಆಡಳಿತ ಮಂಡಳಿ ಇವತ್ತು ಅಭಿವೃದ್ಧಿಯನ್ನು ಮಾಡ್ತಾ ಇದೆ, ಅದನ್ನು ಕರ್ನಾಟಕ ಸರ್ಕಾರ ಈಗಿರ್ತಕ್ಕಂಥ, ಅದು ವಿಶೇಷವಾಗಿ ಕಾಂಗ್ರೆಸ್ ಸರ್ಕಾರ ಸಹಿಸ್ಲಿಕ್ಕೆ ಆಗಲಿಲ್ಲ ಅನ್ನೋದು ಒಂದು ಜನರ ಪ್ರತಿಯೊಬ್ಬರ ಬಾಯಿಂದ ಬರ್ತಕ್ಕಂಥ ಒಂದೇ ಒಂದು ಮಾತಿದು. ಕಾರಣ, ಯಾವುದೋ ಒಬ್ಬ ಅನಾಮಿಕ ಕೊಟ್ಟಂಥ ಹೇಳಿಕೆ ಮೇಲೆ ಇವತ್ತು ಇಷ್ಟೊಂದು ಹಣವನ್ನು ಖರ್ಚು ಮಾಡಿರೋದು ಅದು ತಪ್ಪು. ಇವತ್ತು ಅನೇಕ ಜನ ಬುರುಡಿಗಳನ್ನು ಹಿಡ್ಕೊಂಡು ಬಂದರು ಅಂದ್ರೆ ಇದೇ ರೀತಿ ಮಾಡಿದರೆ ನಮ್ಮ ಕರ್ನಾಟಕ ಸರ್ಕಾರ ಎಲ್ಲಿ ಹೋಗಬೇಕು, ಯಾವ ಅಭಿವೃದ್ಧಿ ಕೆಲಸ ಮಾಡ್ಲಿಕ್ಕೆ ಸಾಧ್ಯತೆ ಇದೆ? ಅದಕ್ಕೆ ಯಾರೇ ಒಂದು ಕಂಪ್ಲೇಂಟ್ ತೊಗೊಂಡು ಬಂದ್ರು, ಯಾವುದೇ ಒಂದು ಹೇಳಿಕೆಯನ್ನು ಕೊಡ್ಲಿಕ್ಕೆ ಬಂದ್ರೆ ಅದು ಮೊದಲು ಕೂಲಂಕುಷವಾಗಿ ತಾವೆಲ್ಲ ಸರ್ಕಾರದವರು, ಅಧಿಕಾರಿಗಳು ಅದನ್ನು ಕೂಲಂಕುಷವಾಗಿ ವಿಚಾರ ಮಾಡಬೇಕು ಅನ್ನೋದು ನಮ್ಮ ಕಳಕಳಿಯ ಮನವಿ.
ಧರ್ಮಸ್ಥಳದ ವಿರುದ್ಧ, ಧರ್ಮದ ವಿರುದ್ಧ ಏನು ಷಡ್ಯಂತ್ರ ನಡೀತಾ ಇದೆ, ಅದರ ವಿರುದ್ಧವಾಗಿ ಇವತ್ತಿನ ದಿವಸ ನಾವು ಭಾರತೀಯ ಜನತಾ ಪಕ್ಷದ ವತಿಯಿಂದ ಧರ್ಮದ ಯುದ್ಧ ಅಂತೇಳಿ ಒಂದು ಪ್ರತಿಭಟನೆ ಹಮ್ಮಿಕೊಂಡಿದ್ವಿ. ಈ ಒಂದು ಪ್ರತಿಭಟನೆಯಲ್ಲಿ ನಮ್ಮ ನೆಚ್ಚಿನ ನಾಯಕರಾಗಿರ್ತಕ್ಕಂಥ ಮಾಜಿ ಕೃಷಿ ಸಚಿವರಾಗಿರ್ತಕ್ಕಂಥ ಶ್ರೀಯುತ ಬಿ ಸಿ ಪಾಟೀಲ್ ಅವರು ಹಾಗೂ ನಮ್ಮ ಮಂಡಲದ ಅಧ್ಯಕ್ಷರಾಗಿರ್ತಕ್ಕಂಥ ಸಂಜೀವ ಕಬ್ಬಣಕಂತಿಮಠ ಅವರು ಹಾಗೂ ನಮ್ಮ ಪಕ್ಷದ ಮುಖಂಡರು ಹಿರಿಯರಾಗಿರ್ತಕ್ಕಂಥ ಎನ್ ಎ ಮೀಟರ್ ಸರ್ ಅವರು ಹಾಗೂ ಎ ಸಿ ಸಿ ಬ್ಯಾಂಕ್ ನಿರ್ದೇಶಕರಾಗಿರ್ತಕ್ಕಂಥ ಲಿಂಗರಾಜ್ ಚಪ್ಪರದಳ್ಳಿ ಅವರು ಹಾಗೂ ನಮ್ಮ ಪಕ್ಷದ ಮಹಿಳಾ ಮುಖಂಡರು ಹಾಗೂ ನಮ್ಮೆಲ್ಲ ಕಾರ್ಯಕರ್ತರು ಹಾಗೂ ಧರ್ಮಸ್ಥಳ ಸಂಘದ ಮಹಿಳಾ ಪ್ರತಿನಿಧಿಗಳು ಸಹ ಈ ಒಂದು ಈ ಒಂದು ಪ್ರತಿಭಟನೆಯಲ್ಲಿ ಭಾಗವಹಿಸಿದ್ರು. ನಮ್ಮ ಮುಖ್ಯ ಆಗ್ರಹ ಏನಪ್ಪ ಅಂದರೆ, ನಮ್ಮ ಧರ್ಮದ ವಿಚಾರವಾಗಿ ಅನ್ಯ ಧರ್ಮದವರಾಗಿರ್ಬೋದು ಮತ್ತು ಅನಾಮಿಕಗಳಾಗಿರ್ಬೋದು ಹಾಗೂ ನಗರ ನಕ್ಸಲರು ಅಂತ ಹೇಳ್ತೇವೆ, ಬುದ್ಧಿಜೀವಿಗಳು ಅಂತ ಹೇಳ್ತೇವೆ, ಅವರು ಪ್ರತಿಯೊಂದು ಹಂತದಲ್ಲೂ ಸಹ ಧರ್ಮವನ್ನು ಒಡೆಯುವಂಥ ಕೆಲಸ ಮಾಡ್ತಾ ಇದ್ದಾರೆ. ಧರ್ಮದ ಸ್ಥಳಗಳಿಗೆ ಕಪ್ಪು ಚುಕ್ಕಿ ಮಾಡೋಂಥ ಕೆಲಸ ಮಾಡ್ತಾ ಇದ್ದಾರೆ. ಅವರಿಗೆ ನಾವು ಇಷ್ಟೇ ಹೇಳೋದು, ನಮ್ಮ ಭಾರತ, ನಮ್ಮ ಹಿಂದೂ ಧರ್ಮ ಯಾವಾಗಲೂ ಶಾಂತಿಯನ್ನು ಬಯಸ್ತೈತೆ, ಸಹಬಾಳ್ವೆಯನ್ನು ಬಯಸ್ತೈತೆ, ಸರ್ವೇ ಜನ ಸುಖಿನೋ ಭವಂತು ಅನ್ನೋ ಒಂದು ವಿಚಾರ ಇಟ್ಕೊಂಡು ಒಂದು ಧರ್ಮವನ್ನು ಆಗ್ರಹ ಮಾಡ್ತದೆ. ಆ ದೃಷ್ಟಿಯಿಂದ ನಾವು ಎಲ್ಲರನ್ನೂ ಗೌರವದಿಂದ ನಡ್ಕೊಂತೀವಿ. ಅವರು ಸಹ ನಮಗೆ ಗೌರವ ಕೊಡೋದ್ರ ಮುಖಾಂತರ ಈ ಥರ ಅವಘಡಗಳು ನಡೆದಂಗೆ ಮುಂದಿನ ದಿನಗಳಲ್ಲಿ ಸರ್ಕಾರ ಈ ಎಲ್ಲ ಒಂದು ಷಡ್ಯಂತ್ರ ವಿರುದ್ಧ ಕಠಿಣ ಕ್ರಮ ತೆಗೆದುಕೊಳ್ಳುವ ಮುಖಾಂತರ ಮುಂದಿನ ದಿನಗಳಲ್ಲಿ ಯಾವುದೇ ಒಂದು ಷಡ್ಯಂತ್ರ ನಡೆದ ಹಾಗೆ ಎಲ್ಲ ಜಾತಿ ಮತ ಭೇದ ಮರೆತು ಎಲ್ಲರೂ ಒಂದಾಗಿ ಬಾಳೋದು ನಮ್ಮೆಲ್ಲರ ಆಗ್ರಹ ಅಂತ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ.